ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಮ್ಮು ಪ್ರಾಣವನ್ನು ಕಳ್ಕೊಳ್ಳೋಕೆ ಹೋಗ್ತಿದ್ದಾಳೆ. ಹಾಗಿದ್ರೆ ಅಮ್ಮನ ಕಾಪಾಡೋಕೆ ಆಪದ್ ಬಾಂಧವರಾಗಿ ಬರೋದು ಯಾರು? ಕೊನೆಗೂ ಅಮ್ಮುನ ಸೇವ್ ಮಾಡ್ತಾರ ವಲ್ಲಭ, ಗಿರಿಜಾ ಆರ್ ಮೀನಾ, ಚಿನ್ನು ಯಾರಾದರೂ ಒಬ್ಬರು ಅಮ್ಮನ ಸೇವ್ ಮಾಡೋದು ಯಾರಾಗಿರ್ತಾರೆ? ಏನಾಗತ್ತೆ ಇಲ್ಲಿ ದೇವಸ್ಥಾನದಲ್ಲಿ? ಭಾರಿ ತಿರುವು ಸಿಗ್ತದ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಮ್ಮು ತನ್ನ ತಂದೆ ತಾಯಿಗೆ ದ್ರೋಹ ಮಾಡಿದೆ ಸಿದ್ದು ಜೊತೆ ಮನೆ ಬಿಟ್ಟು ಹೊರಟೆ ಬಿಡ್ತಾಳೆ. ಇಲ್ಲಿ ಸಿದ್ದು ಜೊತೆ ಮನೆ ಬಿಟ್ಟು ಬರೋದಿಲ್ಲ ಅಂತ ಹೇಳಿದಂಥ ಅಮ್ಮು ಯಾವಾಗ ಸಿದ್ದು ಬಂದು ನನಗೆ ನಿನ್ನ ಬಿಟ್ಟು ಬದುಕೋಕೆ ಶಕ್ತಿ ಇಲ್ಲ, ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ದಯವಿಟ್ಟು ನಾವಿಬ್ಬರು ಓಡೋಗ್ಬಿಡೋಣ ಅಂತ ಹೇಳಿದ್ರು. ಅಪ್ಪ ಅಮ್ಮನನ್ನು ಕೂಡ ಮರೆತುಕೊಂಡು ಪ್ರೀತಿಗೆ ಬಲಿಯಾಗಿ ಇಲ್ಲಿ ಅಮ್ಮು ಸಿದ್ದುನ ನಂಬಿ ಮಧ್ಯರಾತ್ರಿಯಲ್ಲೇ ಮನೆ ಬಿಟ್ಟು ಓಡಿ ಹೋಗ್ತಾಳೆ. ಆದರೆ ಮನೇಲಿ ಯಾರಿಗೂ ಕೂಡ ಗೊತ್ತಿಲ್ಲ, ಎಕ್ಸೆಪ್ಟ್ ಇಲ್ಲಿ ಅಮ್ಮು ಚಿಕ್ಕಮ್ಮ. ಅಮ್ಮು ಚಿಕ್ಕಮ್ಮಂಗೆ ಗೊತ್ತದ, ಅಮ್ಮು ಚಿಕ್ಕಮ್ಮ ಅನ್ಕೊಂಡಾಗೆ ಎಲ್ವೂ ಕೂಡ ಆಗ್ತದೆ. ಅವ್ರು ಬಯಸಿದ್ದು ಅದೇ, ಅಲ್ಲಿ ಅಮ್ಮು ಮಾಡಿದ್ದು ಅದೇ. ಅಮ್ಮು ಮನೆ ಬಿಟ್ಟು ಹೋಗ್ಬೇಕು, ಅವಳು ಹುಡುಗನ ಜೊತೆ ಓಡೋಗ್ಬೇಕು, ಇಲ್ಲಿ ಭಾವನ ಮರ್ಯಾದೆ ಹೋಗಬೇಕು, ಮನೆ ಮರ್ಯಾದೆ ಹೋಗಬೇಕು ಅಂತ ವೆಯ್ಟ್ ಮಾಡ್ತಿದ್ದಾರೆ ಇಲ್ಲಿ ಅಮ್ಮು ಚಿಕ್ಕಮ್ಮ. ಅದೇ ರೀತಿಯಾಗಿ ಅಮ್ಮು ಕೂಡ ಮಧ್ಯರಾತ್ರಿಯಲ್ಲಿ ಮನೆ ಬಿಟ್ಟು ಹೋಗ್ತಾಳೆ. ಬಟ್ ಗೊತ್ತಿದ್ರು ಕೂಡ ನೋಡಿದ್ರು ಕೂಡ ತಡೆಯೋದಿಲ್ಲ ಇಲ್ಲಿ ಚಿಕ್ಕಮ್ಮ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ಕಲಾವರು ಎಲ್ಲ ಕಡೆ ಅವರ ಮಗಳನ್ನ ಹುಡುಕ್ತಿದ್ದಾರೆ. ಮದುವೆ ಮನೆಗೆ ಹೋಗ್ಬೇಕಾಗದ, ಚಪ್ರಶಾಸ್ತ್ರ ಎಲ್ಲ ನಡ್ತದ, ಮದುವೆ ಮನೆಗೆ ಹೋಗೋದು ಒಂದೇ ಬಾಕಿ ಇತ್ತು. ಮದುವೆ ಮಂಟಪಕ್ಕೆ ಹೋಗ್ಬೇಕಾಗಿರೋದ್ರಿಂದ ಎಲ್ಲ ಕಡೆ ಅಮ್ಮನ ಹುಡುಕ್ತಾ ಇದ್ರು. ಅಮ್ಮು ಎಲ್ಲೂ ಕಾಣಿಸ್ದೇ ಇದ್ದಾಗ ತಬ್ಬೆ ಬಾಗ್ಬಿಡ್ತಾರೆ ಕಲಾ. ತಕ್ಷಣ ಇಲ್ಲಿ ಸೂರ್ಯಕಾಂತ್ ಹತ್ರ ಬರ್ತಾರೆ. ಸೂರ್ಯಕಾಂತ್ ಅವರು ತನ್ನ ಮಗಳನ್ನ ಮದುವೆ ಮಂಟಪಕ್ಕೆ ಪಲ್ಲಕ್ಕಿಯಲ್ಲಿ ತೆಗೆದುಕೊಂಡು ಕರ್ಕೊಂಡು ಹೋಗಬೇಕು ಅಂತ ಎಲ್ಲ ರೀತಿಯಲ್ಲೂ ಅರೇಂಜ್ ಮಾಡ್ಕೋತಾ ಇದ್ರೆ ಅಲ್ಲಿ ಕಲಾ ಬಂದಿದೆ, ಶಾಕಿಂಗ್ ನ್ಯೂಸ್ ಅನ್ನ ಕೊಡ್ತಾರೆ, ಅಮ್ಮು ಎಲ್ಲೂ ಕಾಣಿಸ್ತಿಲ್ಲ ಅಂತ. ಬಟ್ ಮಗಳ ಮೇಲೆ ಪೂರ್ಣವಾದಂತಹ ಅಪಾರವಾದಂತಹ ವಿಶ್ವಾಸವನ್ನ ಇಟ್ಟಿರ್ತಕ್ಕಂತಹ ಸೂರ್ಯಕಾಂತ್ ಅವರು ನನ್ನ ಮಗಳು ಎಲ್ಲೂ ಫೋಟೋಶೂಟ್ ಮಾಡ್ಕೋತಿದ್ದಾಳೆ ಅನ್ಸುತ್ತೆ, ಹಿತ್ಲ ಕಡೆ ಇರ್ಬೋದು, ಕಾಲ್ ಮಾಡು ಅಂತಾರೆ. ಕಾಲ್ ಮಾಡಲಿಕ್ಕೆ ಫೋನ್ ತೊಗೊಂಡು ಹೋಗಿದ್ರಲ್ವ ಅವಳು, ಫೋನ್ ಮನೆಯಲ್ಲೇ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳ್ತಾರೆ. ಫುಲ್ ಟೆನ್ಷನ್ ಆಗಿಬಿಡ್ತಾರೆ. ತದನಂತರ ಇಲ್ಲಿ ಚಿಕ್ಕಮ್ಮ ಅಂತೂ ಫುಲ್ ರೆಡಿ ಆಗ್ತಿದ್ದಾರೆ. Because ನಾನೇ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗೋದು, ನನ್ನ ಡೈಲಾಗ್ಸ್ ಬರುತ್ತೆ, ಹಾಗೆ ಎಲ್ಲ ಕಡೆ ಫೋಕಸ್ ನಾನೇ ಆಗಬೇಕು ಅಂತ ಹೇಳಿ. ಮಗಳು ಬಂದು ಅಲ್ಲಿ ನೋಡಿದ್ರೆ ಅಪ್ಪ ದೊಡ್ಡಪ್ಪ ಎಲ್ಲರೂ ಕೂಡ ಅಮ್ಮಕ್ಕ ಕಾಣಿಸ್ತಿಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿದ್ರೆ, ನೀನೇನಮ್ಮ ಇಲ್ಲಿ ಮೇಕಪ್ ಮಾಡ್ಕೊಂಡು ರೆಡಿ ಆಗ್ತಿದ್ಯಾ ಅಂದಾಗ, ಅದಕ್ಕೆಲ್ಲ ಕಾರಣ ನಾನೇ ಅಂದಮೇಲೆ ನಾನು ರೆಡಿ ಆಗಲೇಬೇಕಲ್ವ ಅಂದಾಗ, ಹೌದಾ ನೀನು ಕಾರಣನ ಅಮ್ಮು ಅಕ್ಕ ಓಡು ಹೋಗೋದಕ್ಕೆ ಆಗಿದ್ರೆ ಒಳ್ಳೇದೇ ಆಯಿತು, ಖಂಡಿತ ಒಂದು ಒಳ್ಳೆಯ ಖುಷಿ ವಿಷಯ ಹೇಳಿದೆ, ಇನ್ನಷ್ಟು ರೆಡಿ ಆಗಮ್ಮ ನೀನು ಅಂತ ಹೇಳಿ ಮಗಳು ಕೂಡ ಹೇಳ್ತಾರೆ. ಯಥಾ ರಾಜ ತಥಾ ಪ್ರಜಾ ಅನ್ನುವ ಹಾಗೆ ಅಮ್ಮ ಹೇಗೋ ನೂಲಿನಂತೆ ಸೀರೆ ಹಾಗೆ ತಾಯಿಯಂತೆ ಮಗಳು ಅಂತ ಹೇಳ್ಬೋದು. ತದನಂತರ ಇತ್ತ ಕಡೆ ಗಿರಿಜಾ, ವಲ್ಲಭ ಹಾಗೆ ಮೀನಾ ಮೂವರು ಕೂಡ ಹರಕೆ ತೀರ್ಸೋಕೆ ಅಮ್ಮುವಿನ ಮದುವೆ ವಿಷಯವಾಗಿ ಹರಕೆ ಕಟ್ಕೊಂಡಿರ್ತಾರೆ ಗಿರೀಶ್ ಅವರು. ಆ ಹರಕೆಯನ್ನ ತೀರಿಸ್ಬೇಕು ಅಂತ ದೇವಸ್ಥಾನಕ್ಕೆ ಬಂದಿದ್ದಾರೆ. ಬಟ್ ಒಂದು ಹೋಟೆಲ್ನಲ್ಲಿ ಸ್ಟೇ ಆಗಿದ್ದಾರೆ. ಅದೇ ಹೋಟೆಲ್ಗೆ ಸಿದ್ದು ಜೊತೆ ಅಮ್ಮು ಬರ್ತಾಳೆ. ಬಟ್ ಯಾರ ಕಣ್ಗೂ ಬೀಳೋದಿಲ್ಲ. ಅಲ್ಲಿ ಅಮ್ಮಗೂ ಕೂಡ ಗೊತ್ತಿಲ್ಲ ಇಲ್ಲೇ ವಲ್ಲಭ, ಗಿರೀಶ, ಮೀನಾ ಇದ್ದಾರೆ ಅಂತ ಹೇಳಿ. ಈ ಕಡೆ ಸಿದ್ದು ಹೊರಗಡೆ ಹೋಗಿರೋ ಸಮಯದಲ್ಲಿ ಇಲ್ಲಿ ಗಿರೀಶ ಹಾಗೆ ವಲ್ಲಭ, ಮೀನಾ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾರೆ. ಈ ಕಡೆ ಅಮ್ಮ ಕೂಡ ಇಲ್ಲಿ ಯಾವ್ದಾದ್ರು ಟೆಂಪಲ್ ಇದೆಯಾ ಅಂತ ಹೋಟೆಲ್ ಮ್ಯಾನೇಜರ್ನ ಕೇಳಿದ. ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನಕ್ಕೆ ಬಂದಿದ್ದಾಳೆ. ಅದೇ ದೇವಸ್ಥಾನಕ್ಕೆ ಮೀನಾ, ವಲ್ಲಭ ಹಾಗೆ ಗಿರೀಶ್ ಅವರು ಕೂಡ ಬಂದಿದ್ದಾರೆ. ಇದರ ನಡುವೆ ಚಿನ್ನು ಎಂಟ್ರಿ ಯಾಗದ. ಇಲ್ಲಿ ಚಿನ್ನು ಗಿರೀಶ್ ಅವ್ರಿಗೆ ಬಲು ಪ್ರಾಣ. ನಿಜವಾಗ್ಲೂ ಗಿರಿಜಾ ಅವ್ರಿಗೆ ಚಿನ್ನು ಅಂದರೆ ತುಂಬಾನೇ ಇಷ್ಟ. ಯಾವಾಗಲೂ ಕೂಡ ಮೀನಾ ಹತ್ರ ಚಿನ್ನು ಬಗ್ಗೆನೇ ಹೇಳ್ತಿರ್ತಾರೆ. ಅದೇ ವಿಷಯವಾಗಿ ಮೀನಾ ಹತ್ರ ಕೂಡ ಮಾತನಾಡ್ತಾರೆ. ನಾನು ಯಾವಾಗಲೂ ಚಿನ್ನು ಅಂತ ಹೇಳ್ತಿದ್ದೆ ಅಲ್ವಾ, ಇವಳೇನೆ ಚಿನ್ನು, ಎಷ್ಟು ಒಳ್ಳೆ ಹುಡುಗಿ ಗೊತ್ತಾ ಅಂತೆಲ್ಲ ಹಾಡಿ ಹೋಗ್ಲತ್ತಾರೆ. ತದನಂತರ ಇಲ್ಲಿ ನಿಮ್ಮ ಸೊಸೆ ಯಾವಾಗಲೂ ನನ್ನ ಚಿನ್ನು ಚಿನ್ನು ಅಂತ ಪ್ರೀತಿಯಿಂದ ಮಗಳೇ ಅಂತ ಕರ್ಕೊಂಡು ನಿಮ್ಮ ಮಗನ ಮದುವೆಗೆ ನನ್ನ ಇನ್ವೈಟ್ ಮಾಡಿಲ್ಲ ಅಲ್ಲ ನೀವು ಅಂದಾಗ, ಅಯ್ಯೋ ಅದಕ್ಕೇನಂತೆ, ಇವಾಗ ನಿಮ್ಮ ಮನೆಯವ್ರು ಕರ್ಕೊಂಡು ನೀವು ನಮ್ಮ ಮನೆಗೆ ಬನ್ನಿ ಅಂತ ಮೀನಾ ಪಟ್ಪಟ ಅಂತ ಮಾತಾಡ್ತಾಳೆ. ಇದರಿಂದ ನಿಮ್ಮ ಸೊಸೆ ಎಷ್ಟು ಮುದ್ದಾಗಿದ್ದಾಳೋ ಅಷ್ಟೇ ಮುದ್ದಾಗಿ ಕೂಡ ಮಾತಾಡ್ತಾರೆ. ಈಗ ಪರಿಚಯ ಆಗಿದ್ದು ಆಲ್ರೆಡಿ ಎಷ್ಟೋ ವರ್ಷಗಳಿಂದ ಪರಿಚಯ ಆಗಿರೋ ಹಾಗೆ ಮಾತನಾಡ್ತಿದ್ದಾಳೆ ಅಂತ ಚಿನ್ನು ಹೇಳಿದಾಗ, ಹೌದು ನನ್ನ ಸೊಸೆನೇ ಹಾಗೆ ಅಂತ ಹೇಳ್ತಾರೆ. ತದನಂತರ ನಿಮ್ಮಂಥ ಅತ್ತೆ ಸೊಸೆನೇ ಎಲ್ಲೂ ನೋಡಿಲ್ಲ ಅಂತ ಹೇಳಿ ನಂಗೆ ಪೂಜೆಗೆ ತಡ ಆಗುತ್ತೆ ಅಂತ ಹೋಗ್ತಾರೆ. ಈ ಕಡೆ ಗಿರಿಜಾ, ವಲ್ಲಭ ಹಾಗೆ ಮೀನಾ ಕೂಡ ಪೂಜೆಗೆ ತಡ ಆಗುತ್ತೆ ಅಂತ ಅವರು ಹೋಗಿ ಪೂಜೆ ಮಾಡಿಸ್ತಾರೆ. ಈ ಕಡೆ ಅಮ್ಮು ಬಂದಿದೆ ದೇವ್ರ ಹತ್ರ, ದೇವ್ರೇ ನನ್ನಿಂದ ತಪ್ಪಾಗಿದೆ, ಅಪ್ಪ ಅಮ್ಮಂಗೆ ದ್ರೋಹ ಬಗೆದು ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡು, ನಾನು ಬರಬಾರ್ದಿತ್ತು ಅನ್ಸುತ್ತೆ, ಆದರೆ ಏನು ಮಾಡಲಿ, ನನ್ನ ಪ್ರೀತಿಗೋಸ್ಕರ ಅಪ್ಪ ಅಮ್ಮಂಗೆ ದ್ರೋಹ ಬಗೆದ್ಬಿಟ್ನಲ್ಲ ಅಂತ ಸಂಕಟ ಪಡ್ತಿದ್ರೆ ಇಲ್ಲಿ ಅಮ್ಮು ಹೆಸರಲ್ಲಿ ಪೂಜೆ ಮಾಡಿಸ್ತಿದ್ದಾರೆ ಗಿರಿಜಾ ಅವರು. ಇದ್ದ ಕಡೆ ಅಮ್ಮನ ಎಲ್ಲ ಕಡೆ ಹುಡುಕ್ತಾರೆ, ಎಲ್ಲೂ ಕೂಡ ಕಾಣ್ ಸಿಗುವುದಿಲ್ಲ. ಅಷ್ಟರಲ್ಲಿ ಮನೆ ಕೆಲಸವ ಬಂದಿದೆ. ನಿನ್ನೆ ರಾತ್ರಿ ಮಧ್ಯರಾತ್ರಿಯಲ್ಲಿ ನಾನು ಅಮ್ಮವ್ರನ್ನ ನೋಡಿದೆ, ಅವರು ಯಾವುದೋ ಫ್ರೆಂಡ್ ಜೊತೆ ಲಗೇಜ್ ತಗೊಂಡು ಕಾರಲ್ಲಿ ಹೋಗ್ತಿದ್ರು. ನಾನೆಲ್ಲೋ ಮದುವೆ ಮನೆಗೆ ಫ್ರೆಂಡ್ಗೆ ರೂಮ್ ತೋರ್ಸೋಕೆ ಹೋಗ್ತಿರ್ಬೋದು ಅಂತ ಅನ್ಕೊಂಡೆ ಅಂದಾಗ ನಿಜವಾಗ್ಲೂ ಆಘಾತವಾಗಿ ಕುಸಿದು ಹೋಗ್ಬಿಡ್ತಾರೆ ಸೂರ್ಯಕಾಂತ್. ಇಲ್ಲಿ ಕಲಾ ಅವ್ರು ಕೂಡ ಕಣ್ಣೀರು ಹಾಕ್ತಿದ್ದಾರೆ, ಗೋಳಾಡ್ತಿದ್ದಾರೆ. ಇದನ್ನ ಕೇಳಿಸ್ಕೊಂಡಂತ ಸುಂದ್ರ ಅವರು ಕೂಡ ಹೋಗಿದ್ದೆ, ಭಾವ ಅಮ್ಮ ಓಡೋಗಿದ್ದಾಳೆ, ಮದುವೆ ನಿಂತು ಹೋಯ್ತು ಅಂತ ಹೇಳಿದಾಗ ನಂದಕುಮಾರ್ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ಇಲ್ಲ ಅಮ್ಮು ಯಾವುದೇ ಕಾರಣಕ್ಕೂ ಈ ರೀತಿ ಮಾಡಬಾರ್ದಿತ್ತು, ಇಲ್ಲ ಅಮ್ಮು ಮದುವೆ ಸೂರ್ಯಕಾಂತ್ ಹೇಳಿದ ಹುಡುಗನ ಜೊತೆನೆ ನಡಿಬೇಕು ಅಂತ ಹೇಳ್ದ. ಇಲ್ಲ ಕೇಶವ ಹಾಗೆ ಮಾಧವ, ಸುಂದ್ರ ಮೂವರನ್ನು ಕೂಡ ನೀವು ಹೋಗಿ ಅಮ್ಮನ ಎಲ್ಲೇ ಇದ್ರೂ ಹುಡ್ಕೊಂಡು ಬನ್ನಿ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ನೀವು ಪ್ರೀತಿ ಮಾಡಬಾರ್ದು ಅಂತ ಕಂಡೀಷನ್ ಹಾಕಿದ್ರಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಅಜ್ಜಿ ಹೇಳಿದಾಗ ಇಲ್ಲಿ ಸೂರ್ಯಕಾಂತ್ ಕೂಡ ಕೆಂಡಾಮಂಡಲ ಆಗಿದೆ, ಅವಳು ಎಲ್ಲೇ ಇದ್ರು 1 ಗಂಟೆಲಿ ಕರ್ಕೊಂಡು ಬನ್ನಿ ಅಂತ ಹೇಳ್ತಿದ್ದಾರೆ. ಎಲ್ಲ ಕಡೆ ಅಮ್ಮುಗಾಗಿ ಹುಡುಕಾಟ ನಡೀತದೆ. ಇತ್ತ ಕಡೆ ಗಿರೀಶ್ ಅವರು ಅಮ್ಮ ಹೆಸರಲ್ಲಿ ಪೂಜೆ ಮಾಡಿದೆ, ಉಳಿದಂಥ ಪ್ರಸಾದವನ್ನ ಅಲ್ಲೇ ದೇವರ ಪಾದದ ಮುಂದಿಟ್ಟು ಹೋಗ್ತಿದ್ದಾಗೆ ಅಮ್ಮು ಹೋಗಿದೆ. ಅದೇ ಒಂದು ಕುಂಕುಮವನ್ನ ಹಾಕುತ್ತಾಳೆ. ಅದನ್ನು ಆಕೆ ಹಾಕೋತಿದ್ದಾಗ ಇಲ್ಲಿ ಗಿರಿಜ್ ಅವ್ರಿಗೆ ಫೀಲ್ ಆಗುತ್ತೆ, ನನಗೆ ಯಾಕೋ ಅಮ್ಮುಗೆ ಹರಕೆ ಹೊತ್ತದ್ದು ಒಳ್ಳೇದಾಗತ್ತೆ ಅಂತ ಅನ್ನಿಸ್ತದೆ. ಇಷ್ಟೊತ್ತಿಗೆ ಆಲ್ರೆಡಿ ಮದುವೆ ಹೆಣ್ಣಾಗಿ ರೆಡಿ ಆಗಿರ್ತಾಳಲ್ವ ಅಂತೆಲ್ಲಾನು ಕೂಡ ಅಮ್ಮು ಬಗ್ಗೆನೇ ಮಾತಾಡ್ತಿದ್ದಾರೆ ಗಿರಿಜ್ ಅವರು. ಬಟ್ ಅವ್ರಿಗೆ ಗೊತ್ತಿಲ್ಲ ಅಮ್ಮು ಇದೇ ದೇವಸ್ಥಾನಕ್ಕೆ ಮನೆ ಬಿಟ್ಟು ಓಡ್ ಬಂದಿದ್ದಾಳೆ ಅನ್ನೋದು. ತದನಂತರ ಇಲ್ಲಿ ಎಲ್ಲರೂ ಕೂಡ ರೂಮಿಗೆ ಹೋಗ್ತಾರೆ. ಅಮ್ಮು ಕೂಡ ಅವಳ ರೂಮಿಗೆ ಹೋಗ್ತಾಳೆ. ಅಷ್ಟರಲ್ಲಿ ಬ್ಯಾಗನ್ನೆಲ್ಲ ಓಪನ್ ಮಾಡ್ತಾಳೆ. ಓಪನ್ ಮಾಡಿದ್ರೆ ಒಂದಷ್ಟು ಒಡವೆಗಳ ಗಂಟು ಕಾಣಿಸುತ್ತೆ. ಅದನ್ನ ನೋಡಿದ ಅಚ್ಚರಿ ಆಗ್ತಾಳೆ. ಸಿದ್ದು ಬರ್ತಿದ್ದಾಗೆ, ಇದು ಯಾವಾಗ ಇಟ್ಟೆ ನೀನು? ನೀನೇ ಅಲ್ವಾ ಇಟ್ಟಿರೋದು ಈ ಒಡವೆ ಗಂಟನ್ನ ಬ್ಯಾಗಲ್ಲಿ, ಯಾಕೆ ಇಟ್ಟೆ ಅಂತ ಕುತ್ತಿಗೆ ಪಟ್ಟಿ ಹಿಡಿದು ಕೇಳ್ತಿದ್ರೆ, ಸುಮ್ಮನಿರು, ಏನು ವಟವಟ ಅಂತ ಹೇಳ್ತೀಯ, ನಿಜವಾಗ್ಲೂ ಹೇಳಬೇಕು ಅಂದರೆ ನಿನ್ನನ್ನು ನಾನು ಪ್ರೀತಿ ಮಾಡಿದ್ದೆ ದುಡ್ಡಿಗೋಸ್ಕರ ಅಂತ ಹೇಳ್ತಾರೆ. ಈ ಮಾತನ್ನ ಕೇಳಿದ ಕುಸ್ತು ಹೋಗ್ಬಿಡ್ತಾಳೆ. ಅಪ್ಪ ಅಮ್ಮಂಗೆ ದ್ರೋಹ ಮಾಡಿ ಪ್ರೀತಿ ಬೇಕು ಅಂತ ಪ್ರೀತಿ ಹರಿಸಿ ಬಂದೆ, ಆದರೆ ಇವತ್ತು ಆ ಪ್ರೀತಿನೇ ನನಗೆ ಮೋಸ ಮಾಡಿಬಿಡ್ತು. ಇಲ್ಲ, ಇನ್ನು ಬದುಕೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಆ ಕಡೆ ಅಪ್ಪ ಅಮ್ಮನ ಮರ್ಯಾದೆ ಕೂಡ ತೆಗ್ದೆ, ಈ ಕಡೆ ಪ್ರೀತಿಯಿಂದ ಕೂಡ ಮೋಸ ಹೋದೆ ಅಂತ ಯೋಚನೆ ಮಾಡಿದ್ದೆ. ಬದುಕುವ ಅರ್ಹತೆ ಇಲ್ಲ ಅಂತ ಹೇಳಿ ನಿರ್ಧಾರ ಮಾಡಿ ಅಲ್ಲೇ ಇರ್ತಕ್ಕಂಥ ಕೆರೆಗೆ ಹಾರಿ ಪ್ರಾಣ ಬಿಡುವುದಕ್ಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ವಲ್ಲಭ ಅವ್ರ ಗಿರಿಜಾ ಅಥವಾ ಮೀನಾ, ಚಿನ್ನು ಮೂವರಲ್ಲಿ ನಾಲ್ವರಲ್ಲಿ ಯಾರೋ ಒಬ್ರು ಖಂಡಿತವಾಗ್ಲೂ ಅಮ್ಮನ ಕಾಪಾಡ್ತಾರೆ. ಕಾಪಾಡೋದ್ರ ಮುಖಾಂತರ ಇಲ್ಲಿ ಅಮ್ಮು ವಲ್ಲಭ ಇಬ್ಬರ ನಡುವೆ ಮದುವೆಯ ಮೂರು ಗಂಟಿನ ನಂಟು ಬೆಸೆಯು ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ಆಗೋಕೆ ಶುರುವಾಗತ್ತೆ. ಬಟ್ ಹೇಗೆ, ಯಾಕೆ ಅಮ್ಮು ಮತ್ತು ವಲ್ಲಭನ ಮದುವೆ ಮಾಡಿಸೋಕೆ ಗಿರಿಜವರು ಮುಂದಾಗ್ತಿದ್ದಾರೆ? ಅದ್ರ ಹಿಂದೆ ಇರ್ತಕ್ಕಂಥ ಕಾರಣ ಏನಿರಬಹುದು? ಕೊನೆಗೂ ಅವರಿಬ್ಬರ ಮದುವೆ ನಡೆಯತ್ತಾ, ಏನಾಗತ್ತೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.